ಇವರೊಬ್ಬ ನಿವೃತ್ತ ಚಿತ್ರಕಲಾ ಶಿಕ್ಷಕರು. ಆದ್ರೆ ಬಾಲ್ಯದಿಂದಲೇ ಬಸವಣ್ಣನವರ ಬಗ್ಗೆ ಆಸಕ್ತಿ ಹೊಂದಿದ್ದ ಇವರ ಕೈಕುಂಚದಲ್ಲಿ ಬಸವಣ್ಣ ಅರಳಿದ್ದಾನೆ. ನೂರಾರು ಬಸವಣ್ಣನವರ ಕಲರ್‌ಫುಲ್ ಚಿತ್ರವನ್ನ ಬಿಡಿಸಿದ್ದು ಕಣ್ಮನ ಸೆಳೆಯುತ್ತಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆರ್ಟ್ ಗ್ಯಾಲರಿ ನಿರ್ಮಿಸಿದ್ದಾರೆ.
ವಿಶ್ವಗುರು ಬಸವಣ್ಣನವರ ಚಿತ್ರ ಬಿಡಿಸುತ್ತಾ ತಲ್ಲೀನರಾಗಿರುವ ಇವರ ಹೆಸರು ಚಂದ್ರಶೇಖರ್ ಸೋಮಶೆಟ್ಟಿ. ಬಸವಣ್ಣನವರ ಅಪ್ಪಟ ಅನುಯಾಯಿ ಆಗಿರುವ ಬೀದರ್ನ ಬಸವನಗರ ನಿವಾಸಿಯಾದ ಇವರು ನಿವೃತ್ತ ಚಿತ್ರಕಲಾ ಶಿಕ್ಷಕರು. ಆಕರ್ಷಕ ಬಸವ ಆರ್ಟ್ಸ್ ಗ್ಯಾಲರಿ ನಿರ್ಮಿಸಿದ್ದಾರೆ. ಆರ್ಟ್ ಗ್ಯಾಲರಿಯಲ್ಲಿ ಬಸವಣ್ಣನವರ ಬಾಲ್ಯದಿಂದ ಐಕ್ಯದವರೆಗಿನ ಪೇಂಟಿಂಗ್ ಮಾಡಿ ಇಟ್ಟಿದ್ದು ಜನರನ್ನ ಆಕರ್ಷಿಸ್ತಾ ಇದೆ. ಆರ್ಟ್ ಗ್ಯಾಲರಿಯಲ್ಲಿ ಒಟ್ಟು 124 ವರ್ಣರಂಜಿತ ಚಿತ್ರಗಳಿದ್ದು 12ನೇ ಶತಮಾನದಲ್ಲಿನ ಘಟನಾವಳಿಗಳನ್ನು ಕಣ್ಣಿಗೆ ಕಟ್ಟುವಂತೆ ಜಲವರ್ಣದಲ್ಲಿ ಬಿಡಿಸಲಾಗಿದೆ. ನಿವೃತ್ತ ಜೀವನವನ್ನ ಬಸವ ಆರ್ಟ್ಸ್ ಗ್ಯಾಲರಿಯಲ್ಲಿ ಕಳೆಯುತ್ತಿರುವ ಚಂದ್ರಶೇಖರ್ ಬಸವಣ್ಣನವರ ಜನನ, ಸಮಾಜದ ಬಗೆಗಿನ ಕಾಳಜಿ, ಬಿಚ್ಚಳನ ಆಸ್ಥಾನದ ಸಂದರ್ಭ, ಅಕ್ಕನಿಗಿಲ್ಲದ ಜನಿವರ ನನಗ್ಯಾಕೆ ಅಂತ ನಿರಾಕರಿಸಿ ಮನೆ ಬಿಟ್ಟು ಹೋದ ದೃಶ್ಯ, ಇಷ್ಟಲಿಂಗ ಪರಿಕಲ್ಪನೆ, ಅಂತರ್ಜಾತಿ ವಿವಾಹ, ಹೀಗೆ ಪ್ರತಿಯೊಂದು ದೃಶ್ಯವನ್ನ ಕಣ್ಣಿಗೆ ಕಟ್ಟುವಂತೆ ಮಾಡಿದ್ದಾರೆ.
ಇವು ಜಲವರ್ಣದಲ್ಲಿ ಪೇಂಟಿಂಗ್ ಅವ ಇವು. ಇದರಲ್ಲಿ ಜಲವರ್ಣ, ತೈಲವರ್ಣ ಎರಡು ಇರ್ತಾವೆ ರೀ. ನಾನು ಜಲವರ್ಣದಲ್ಲಿ ಸುಮಾರು ಮಾಡೀನಿ. ಅದರಲ್ಲಿ ತೈಲವರ್ಣ ಕೆಲವೇ ಕೆಲವೊಂದು 5 ಪೇಂಟಿಂಗ್ಸ್ ಅವ ಅದರಲ್ಲಿ. ಇದು ಹೆಚ್ಚಾಗಿ ಇರುವುದು ಜಲವರ್ಣ. ಈ ಜಲವರ್ಣ ಮಾಡೋಕೆ ಭಾಳ ಕಷ್ಟಕರವಾದ ಇದು ವಿಷಯ ರೀ. ಯಾಕಂದರೆ ಒಂದು ಸಲ ನಾವು ಬ್ರಷನ್ನು ಅದರಲ್ಲಿ ಇದು ಮಾಡಿದೆವು ಅಂದರೆ ಮತ್ತೆ ತಿರುಗಿಸಿ ಮತ್ತೆ ಮಾಡ್ಲಿಕ್ಕೆ ಬರೋದಿಲ್ಲ, ಅಷ್ಟು ಕಷ್ಟ ಇರ್ತದೆ. ಅದನ್ನು ಜಾಗೃತಿಯಿಂದ ಇದು ನಾನು ಜಲವರ್ಣವನ್ನು ಕೈಕೊಂಡು ಆ ಜಲವರ್ಣದಲ್ಲಿ ಸಂಪೂರ್ಣ ಬಸವಣ್ಣ ಜೀವನ ಚರಿತ್ರೆ 124 ಪೇಂಟಿಂಗನ್ನು ಮಾಡೀನಿ ಸರ್.
Basava Art Gallery ನಿರ್ಮಾಣಕ್ಕೆ ಸುಮಾರು 35 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದು, ಇದಕ್ಕಾಗಿ ಮಗನ ಹೆಸರಿನಲ್ಲಿ ಸಾಲ ತೆಗೆದುಕೊಂಡಿದ್ದಾರೆ. ಆರ್ಟ್ ಗ್ಯಾಲರಿಗಾಗಿ ಸುಸಜ್ಜಿತ ಕಟ್ಟಡ ನಿರ್ಮಿಸಿದ್ದು, ಚಿತ್ರಗಳು ಭವಿಷ್ಯದಲ್ಲಿ ಹಾಳಾಗಬಾರದು ಅಂತ ಇಡೀ ಕಟ್ಟಡಕ್ಕೆ ವಾಟರ್ ಪ್ರೂಫ್ ಕಲರಿಂಗ್ ಮಾಡಿಸಿದ್ದಾರೆ. ಮಾವನ ಕೆಲಸದ ಬಗ್ಗೆ News18 ಜೊತೆ ಮಾತನಾಡಿದ ಸೊಸೆ ನಂದಿನಿ ಸಂತಸ ವ್ಯಕ್ತಪಡಿಸಿದ್ರು.
15 ವರ್ಷ ಆಯ್ತು ಇದು ಪೇಂಟಿಂಗ್ ಮಾಡ್ಲತ್ತಿ. ಅವರು ಪೇಂಟಿಂಗ್ ಮಾಡಬೇಕಾದ್ರೆ ಭಾಳ ಶ್ರದ್ಧೆಯಿಂದ, ಮನಸ್ಸಿಲಿಂದ ಯಾವುದನ್ನೂ ಪೇಂಟಿಂಗ್ ಮಾಡಬೇಕಾದ್ರೆ ಭಾಳ ಜಾಗರೂಕತೆಯಿಂದ ಮಾಡ್ತಾಯಿರು. ಪ್ರತಿಯೊಂದು ವಚನವೊಂದು ಆಯ್ಕೆ ಮಾಡಿಕೊಂಡು ಅದನ್ನು ಆಧಾರವಾಗಿ ಇಟ್ಕೊಂಡು ವಚನ ಮಾಡ್ಯಾರ್ರಿ. ಪ್ರತಿಯೊಂದು ಪೇಂಟಿಂಗ್ ಮಾಡಬೇಕಾದ್ರೂ ಒಂದು ನಾಲ್ಕೈದು ಬುಕ್ ತೊಗೊಂಡು ಓದಿ ಅದು ವಚನವನ್ನು ನೋಡಿ ಅದು ಕರೆಕ್ಟ್ ತಪ್ಪಾಗಬಾರ್ದು ಅಂಥೇಳಿ ಕರೆಕ್ಟ್ ಮಾಡಿ ಮಾಡ್ಯಾರ.
ಕಾಯಕವೇ ಕೈಲಾಸ ಎಂದು ಸಾರಿದ ಬಸವಣ್ಣನವರ ಮೇಲಿನ ಚಂದ್ರಶೇಖರ್ ಅವರ ಅಭಿಮಾನ ಆರ್ಟ್ ಗ್ಯಾಲರಿ ನಿರ್ಮಿಸುವಂತೆ ಮಾಡಿದೆ. ವರ್ಣರಂಜಿತ ಚಿತ್ರಗಳಲ್ಲಿ ಜನರ ಮನಸೂರೆಗೊಳ್ಳುತ್ತಿವೆ ಅನ್ನೋದಂತೂ ಸತ್ಯ. ದುರ್ಗಪ್ಪ ಹೊಸಮನಿ, News18 Bidar.
ತುಮಕೂರಿನ ಹೊಳಕಲ್ಲು ಪಾಳ್ಯದಲ್ಲಿ ಹಳ್ಳಗಳದ್ದೇ ದರ್ಬಾರ್. ರಸ್ತೆ ಮಧ್ಯೆ ಬಾಳೆ ಸಸಿ ನೆಟ್ಟು ಗ್ರಾಮಸ್ಥರ ಆಕ್ರೋಶ. ಪಾತ್ ಹೋಲ್ನಲ್ಲಿ ಮಲಗಿ ಪ್ರತಿಭಟನೆ.
ನಾಗರಹೊಳೆಯಲ್ಲಿ ಡಾಲಿ ಧನಂಜಯ್ ಪತ್ನಿ ಧನ್ಯತಾ ಸಂಚಾರ. ಹುಲಿ, ಆನೆ, ಜಿಂಕೆ ಪಕ್ಷಿಗಳನ್ನ ಕಂಡು ಫುಲ್ ಖುಷ್. ನಾಗರಹೊಳೆ ಪ್ರಕೃತಿಗೆ ಮಾರು ಹೋದ ನವದಂಪತಿ. ಭಾರತೀಯ ಸೈನಿಕರ ಶ್ರೇಯಸ್ಸಿಗಾಗಿ ರುದ್ರಘನ ಪಾರಾಯಣ. ಮದ್ದೂರು ಪಟ್ಟಣದ ಕಾಶಿ ವಿಶ್ವನಾಥ ದೇಗುಲದಲ್ಲಿ ಪೂಜಾ ಕೈಂಕರ್ಯ. ನೂರಾರು ವಿಪ್ರರಿಂದ ಸಾಮೂಹಿಕ ಪಾರಾಯಣ. ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಎಕ್ಕ ಚಿತ್ರತಂಡ ಭೇಟಿ. ಶ್ರೀಗಳ ಆಶೀರ್ವಾದ ಪಡೆದ ನಟ ಯುವರಾಜ್. ತೆರಳುವ ವೇಳೆ ಮಹಿಳೆಗೆ ಡಿಕ್ಕಿ ಹೊಡೆದು ಹೋದ ಬೌನ್ಸರ್ಸ್ ಇದ್ದ ಕಾರು.